ಇದು ಕಾಶಿ ಯಾತ್ರೆ. ನಾವು ಮೊದಲು ಗದಗದಿಂದ ಸಾಯಂಕಾಲ 7 ಗಂಟೆಗೆ ಆಗಸ್ಟ್ 29ನೇ ತಾರೀಕು ನಾವು ಕಾಶಿಯಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳನ್ನು, ಅಂದರೆ ಕಾಶಿ ವಿಶ್ವನಾಥ, ಗಂಗಾರತಿ, ಕಾಲಭೈರವ, ಸಾರನಾಥ, ಬಿರ್ಲಾ ಟೆಂಪಲ್ಲು ಮತ್ತು ತುಳಸಿ ಮಾನಸ ಮಂದಿರ್, ದುರ್ಗಾ ಟೆಂಪಲ್, ಕೆಲವು ದೇವಸ್ಥಾನಗಳನ್ನು ನೋಡಿಕೊಂಡು ಅಲ್ಲಿಂದ ಅಯೋಧ್ಯೆ ಕಡೆಗೆ ಹೋಗುವ ಸಮಯದಲ್ಲಿ ತ್ರಿವೇಣಿ ಸಂಗಮ ಅಂದರೆ ಕುಂಭಮೇಳ ನಡೀತಲ್ಲ, ಅಲ್ಲಿ ಗಂಗಾ ಯಮುನಾ ಸರಸ್ವತಿ ಅದೆಲ್ಲ ನೋಡಿಕೊಂಡು ಸೀದಾ ಅಯೋಧ್ಯೆ ಕಡೆಗೆ. ಅಯೋಧ್ಯೆಯಲ್ಲಿರ್ತಕ್ಕಂಥ ಹನುಮಾನ್ ಗಡಿ, ವಾಸ್ತುಶಿಲ್ಪ ಸ್ಥಳ ಮತ್ತು ಅಲ್ಲಿರ್ತಕ್ಕಂಥ ಸೀತಾರಾಮ, ಅಲ್ಲಿ ಶ್ರೀರಾಮಚಂದ್ರ ಮದುವೆ ಆಗ್ತಕ್ಕಂಥ ಸೀತಾರಾಮ ಟೆಂಪಲ್ಲು, ಆನಂತರ ಶ್ರೀರಾಮಚಂದ್ರನ ರಾಮ ಮಂದಿರವನ್ನು ನೋಡಿಕೊಂಡು ಸರಯೂ ನದಿಯ ಅಲ್ಲಿ ತೀರ್ಥವನ್ನು ತಗೊಂಡು ಮತ್ತೆ ಅಲ್ಲಿಂದ ನಾವು ಸೀದಾ ಮಧ್ಯಪ್ರದೇಶ ಕಡೆ ಬರ್ತೇವೆ. ಮಧ್ಯಪ್ರದೇಶದ ಚಿತ್ರಕೂಟ ಹೋಗಿ ಅಲ್ಲಿ ಭಾರತದ ಮೊಟ್ಟ ಮೊದಲ ಮಹಾಸತಿ ಅನಸೂಯ ಟೆಂಪಲ್, ಅದು ಬಹಳ ಒಂದು ವಿಶೇಷವಾದಂಥ ದೇವಸ್ಥಾನ. ಅದೆಲ್ಲ ನೋಡಿಕೊಂಡು ಶ್ರೀರಾಮ ಗುಹೆ ಅಂದರೆ ಶ್ರೀರಾಮಚಂದ್ರರು ಆವಾಗ ಅಜ್ಞಾತವಾಸ ಮಾಡುವಾಗ ಶ್ರೀರಾಮ ಗುಹೆ ಅಲ್ಲಿ ಒಂದು ಗುಹೆಯೊಳಗಿದ್ದರು ಅವರು. ಅಂಥ ಒಂದು ಮಹಾಪುಣ್ಯ ಸ್ಥಳವಾದಂಥ ಶ್ರೀರಾಮ ಗುಹೆಯ ದರ್ಶನ ಮಾಡಿಕೊಂಡು ಸೀದಾ ಕಾಶಿಗೆ ಬರ್ತೀವಿ. ಕಾಶಿಗೆ ಬಂದು ಅಲ್ಲಿ ಒಂದು ದಿವಸದ ತಮ್ಮ ತಮ್ಮ ಪ್ರಸಾದಗಳನ್ನು ತಗೊಳ್ಳೋದ್ರಲ್ಲಿ ಏನೋ ತಗೊಳ್ಳೋದ್ರಲ್ಲಿ ಕಾಶಿಯಲ್ಲಿ ಒಂದು ವಸತಿ ಇದ್ದು ಅಲ್ಲಿಂದ ನಾವು ಮತ್ತೆ ಸೀದಾ ನಮ್ಮದೇ ಆದಂಥ ಗದಗ ಸ್ಥಳಕ್ಕೆ ಬರುತ್ತೇವೆ. ಒಟ್ಟು 9 ದಿವಸದ ಯಾತ್ರೆ. ಇದರ ವೆಚ್ಚ 9,000, 5,000 ರೂಪಾಯಿ ಅಡ್ವಾನ್ಸ್ ಕೊಡಬೇಕು. ಮತ್ತು ಈ ಯಾತ್ರೆಗೆ ಮೊದಲು ಯಾರು ಅಡ್ವಾನ್ಸ್ ಮಾಡ್ತಾರೋ ಅವರಿಗೆ ಒಳ್ಳೆಯ ಪ್ರಾಧಾನ್ಯತೆ. ಯಾಕಂತಂದರೆ ಇಲ್ಲಿ ಬರುವವರು ಸಾಕಷ್ಟು ಜನ ಇರ್ತಾರೆ. ಅದಕ್ಕೆ ತಾವೆಲ್ಲರೂ ಮೊದಲು ಅಡ್ವಾನ್ಸ್ ಕೊಟ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂದರ್ಶಿಸಿ. ಫೋನ್ ನಂಬರ್ ಕೊಡ್ತೇನೆ ನಿಮಗೆ: 79 96 40 42 58. ಇದು ನನ್ನ ಫೋನ್ ನಂಬರು. ನೀವು ಕಾಂಟ್ಯಾಕ್ಟ್ ಮಾಡಿ. ಪುಣ್ಯ ಸ್ಥಳಗಳ ದರ್ಶನ ಮಾಡೋಕ್ಕೆ ಸುಸಜ್ಜಿತವಾಗಿ ಮತ್ತು ಒಳ್ಳೆಯ ವ್ಯವಸ್ಥಿತವಾಗಿ ನಿಮ್ಮೆಲ್ಲರ ಸೇಫ್ಟಿಯಾಗಿ ಇಲ್ಲಿಂದ ಹೊರಡಿ ಮತ್ತೆ ನಿಮ್ಮ ಈ ಜಾಗಕ್ಕೆ ಮುಟ್ಟಿಸ್ತಕ್ಕಂಥ ಜವಾಬ್ದಾರಿ ನಮ್ದು ಇರ್ತದೆ. ಇದು ನಮ್ಮದು 15 ವರ್ಷದ ಕಾಶಿ ಯಾತ್ರೆಯ ಒಂದು ಸರ್ವಿಸ್ ಇರ್ತದೆ. ನೀವೆಲ್ಲರೂ ಒಂದು ಒಳ್ಳೆಯ ಆರೋಗ್ಯವಂತರಾಗಿ ಸ್ವಲ್ಪ ಅಡ್ಡಾಡಲಿಕ್ಕೆ ಬರ್ತಕ್ಕಂಥ ಮೊಣಕಾಲು ನೋವು ಇಲ್ಲದಂಥ ಜನ, ಯಾಕಂದರೆ ಅಲ್ಲಿ 1 ಕಿಲೋಮೀಟ್ರು ನಡೆಯೋಕೆ ಇರ್ತದೆ. ಯಾಕಂದರೆ ನಾವು ಇಳ್ಕೊಂಡ ಜಾಗಕ್ಕೆ ವಿಶ್ವನಾಥ ಇದಕ್ಕೆ ಅಯೋಧ್ಯೆಯಲ್ಲಿ ಒಂದೊಂದು ಕಿಲೋಮೀಟ್ರ್ ಇರ್ತದೆ. ಅದಕ್ಕೆ ನೀವೆಲ್ಲರೂ ಒಳ್ಳೆಯ ಆರೋಗ್ಯವಂತರಾಗಿ ನಮ್ಮ ಜೊತೆಗೆ ಯಾತ್ರೆ ಮಾಡೋಕ್ಕೆ ಬಯಸೋರು ಸಂದರ್ಶಿಸಿ. ಧನ್ಯವಾದ.